ಬರೆಯೋರ ತವರೂರು, ಕಡೆಯೋರ ಹಿರಿಯೂರು, ನಟಿಸೋರ ನವಿಲೂರು, ನುಡಿಸೋರ ಮೈಸೂರು. ಕೂಡಿದರೆ ಕಾಣುವುದು ಎದೆ ತುಂಬ ಹಾಡಾಗುವುದು. ಮಧುರ ಮಧುರ ಇದು ಅಮರ ಅಮರ ಇದು ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ ಮಾತಾಡೋ ದೇವರಿಗಳು.
ನಿಮ್ಮ ಒಂದು ಜೀವನ ಸಿಹಿ ಸಿಹಿಯಾಗಿರ್ಲಿ ಅಂತ ಈ ಒಂದು ತಂಡ ಇವತ್ತು ಸಹ ನಿಮ್ಗೆ ನೋಡಿ ಡಬಲ್ ಸ್ವೀಟು ಬೂಂದಿ ಮತ್ತೆ ಪಾಯಸ. ಈ ಬೂಂದಿ ಪಾಯಸ ತಿನ್ನೋದಷ್ಟೇ ಮುಖ್ಯ ಅಲ್ಲ, ಆ ಓದು ಮತ್ತೆ ಆ ಒಂದು ಏಳ್ಗೆ, ಆ ಓದಿನ ಏಳ್ಗೆನೂ ಸಹ ಸಿಹಿ ಸಿಹಿಯಾಗಿರ್ಲಿ ಅಂತ ಅವರು ನಿಮ್ಗೆಲ್ಲ ಹಾರೈಸ್ತಾ ಇದ್ದಾರೆ. ಅವರೆಲ್ರಿಗೂ ಸಹ ಅವ್ರ ಜೀವನನೂ ಸಹ ಸಿಹಿ ಸಿಹಿಯಾಗಿರ್ಲಿ ಅಂತ ನಮ್ಮ ಶಿಕ್ಷಕ ವೃಂದದವರ ಪರವಾಗಿ, ಮುಖ್ಯ ಶಿಕ್ಷಕರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಎಲ್ಲರೂ ಸಹ ನಲಿ ಕಲಿ ಒನ್ ಟು ತ್ರೀ ಚಪ್ಪಾಳೆ ಮೂಲಕ ಈ ಒಂದು ಬೆಲ್ಲ ಆದ್ಮೇಲೆ ಅವ್ರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಸರಳ ಸರಳ ಇದು ವಿರಳ ವಿರಳ ಇದು ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ ಮಾತಾಡೋ ದೇವರಿಗಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ ನಲಿದಾಡೋ.